Hey guys, welcome back to my channel. ಇವತ್ತು ನಾನು ಬಂದಿರೋದು ಕಿಚನ್ ಪ್ರಾಡಕ್ಟ್ನೊಂದಿಗೆ. ಇವತ್ತು ನಾನು ತಂದಿರುವ ಪ್ರಾಡಕ್ಟ್ ಅಂತೂ ಸೂಪರ್ ಆಗಿರುವ, ತುಂಬ ಯೂಸ್ಫುಲ್ ಆಗಿರುವ ಒಂದು ಪ್ರಾಡಕ್ಟ್ ಆಗಿರುತ್ತೆ. ಸೊ ಬನ್ನಿ ಹೇಗಿದೆ ಅಂತ ನೋಡೋಣ. ನಾನು ಇದನ್ನು ಓಪನ್ ಮಾಡಿಲ್ಲ, ಸೊ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ. ಈಗ ಇದರಲ್ಲಿ ಸಣ್ಣದಿರುವ ಈ ಬಾಕ್ಸನ್ನು ನಮಗೆ ಓಪನ್ ಮಾಡಿ ನೋಡೋಣ. ನಾನು ಇಲ್ಲಿ ಪರ್ಚೇಸ್ ಮಾಡಿರುವ ಈ ಪ್ರಾಡಕ್ಟ್ನ ಹೆಸರು ಬಂದುಬಿಟ್ಟು ಕುಕಿ ಕಟರ್ಸ್, ಸ್ಟೀಲ್ ಕುಕಿ ಕಟರ್ಸ್ದ ಹೆಸರು. ಇದನ್ನು ನಮಗೆ ತುಂಬ ಶೇಪ್ಗಳಿರುತ್ತೆ ಇದರಲ್ಲಿ, ನಮಗೆ ಯಾವುದನ್ನು ಬೇಕಾದರೂ ತುಂಬ ಶೇಪ್ನಲ್ಲಿ ಕಟ್ ಮಾಡಿ ಇದನ್ನು ಇದರಲ್ಲಿ ನಮಗೆ ಕುಕ್ಕೀಸ್ ಮಾಡ್ಬೋದು. ಮತ್ತು ಮಕ್ಕಳಿರುವವರಿಗಂತೂ ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ಮಕ್ಕಳು ನೋಡಿ ತಿನ್ನಲಿಕ್ಕೆಲ್ಲ ಹಠ ಹಿಡಿತಾರಲ್ಲ, ಸೊ ಇದರಲ್ಲಿ ಡಿಸೈನ್ ಡಿಸೈನ್ ಆಗಿ ಚಪಾತಿ, ದೋಸೆ ಮತ್ತು ನಮಗೆ ಇಡ್ಲಿಯನ್ನೆಲ್ಲ ಕಟ್ ಮಾಡಿ ಕೊಡ್ಬೋದು. ಸೊ ಅವರು ತುಂಬ ಇಷ್ಟವಾಗಿ ತಿಂತಾರೆ. ಸೊ ನೋಡಿ, ಈ ಪ್ರಾಡಕ್ಟ್ ಅಂತೂ ಸೂಪರ್ ಆಗಿದೆ, ನನಗೆ ತುಂಬ ಇಷ್ಟ ಆಯಿತು. ನೋಡಿ ಗೈಸ್, ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದು ನೋಡಲಿಕ್ಕೂ ಕೂಡ ತುಂಬ ಕ್ಯೂಟಾಗಿ ಸಣ್ಣ ಸಣ್ಣದಾಗಿದೆ. ಸೊ ಇದನ್ನು ನಮಗೆ ಫ್ರೂಟ್ ಕಟ್ಟರ್ ಮತ್ತು ಚಪಾತಿ, ರೋಟಿ ಎಲ್ಲವನ್ನು ಕಟ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಮಕ್ಕಳಿಗೆ ಸ್ಕೂಲೆಲ್ಲ ಸ್ಟಾರ್ಟ್ ಆಯ್ತಲ್ಲ, ಸೊ ಅವರಿಗೆ ಲಂಚ್ ಬಾಕ್ಸ್ನಲ್ಲಿ ಮತ್ತು ಸ್ನ್ಯಾಕ್ಸ್ ಬಾಕ್ಸ್ನಲ್ಲಿ ಎಲ್ಲ ನಮಗೆ ಡಿಸೈನ್ ಆಗಿ ಈ ಥರದ್ದೆಲ್ಲ ಇಟ್ಟು ಕೊಟ್ಟರೆ ಅವರಿಗೆ ತುಂಬ ಹ್ಯಾಪಿಯಾಗಿ ತಿಂತಾರೆ. ಸೊ ನೋಡಿ, ಇದರಲ್ಲಿ ತುಂಬ ಶೇಪ್ ಇದೆ. ಫಸ್ಟ್ ನಾನು ಸ್ಟಾರ್ ಮತ್ತು ಫ್ಲವರ್ ತೋರಿಸ್ದೆಯಲ್ಲ, ಇದು ದೊಡ್ಡ ಫ್ಲವರ್ದು ಇದು ಶೇಪ್ ಇದು. ಇದರಲ್ಲಿ ನಮಗೆ ಚಪಾತಿ ಎಲ್ಲ ಕಟ್ ಮಾಡ್ಬೋದು. ಮತ್ತು ನೋಡಿ, ಇಲ್ಲಿ ತುಂಬ ಶೇಪ್ಗಳಿವೆ. ಇದು ಹಾರ್ಟ್ ಶೇಪ್ ಇದು. ಮತ್ತು ಇದರಲ್ಲಿ ಫಿಶ್ ಶೇಪ್ ಮತ್ತು ಫ್ಲವರ್ ಶೇಪ್ ಮತ್ತು ಬರ್ಡ್ ಶೇಪ್ ಎಲ್ಲ ಇದೆ. ಇದು ನೋಡಿ, ಇದು ಬಂದುಬಿಟ್ಟು ಬರ್ಡ್ ಶೇಪ್ ಇದು. ತುಂಬ ಒಳ್ಳೆ ಒಳ್ಳೆ ಶೇಪ್ಗಳಿವೆ, ಮಕ್ಕಳಿಗೆಲ್ಲ ತುಂಬ ಇಷ್ಟವಾಗುವ ಎಲ್ಲ ಶೇಪ್ಗಳಿವೆ. ನೀವು ಇದನ್ನು ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು. ಅತಿ ಕಡಿಮೆ ರೇಟ್ನಲ್ಲಿ ಇದು ಸಿಗ್ತಾ ಇದೆ. ಸೊ ನೋಡಿ, ಇದು ಇದರಲ್ಲಿ ಬಂದುಬಿಟ್ಟು ನೋಡಿ ಎಷ್ಟು ಕಟ್ಟರ್ಸ್ ಇದೆ ಅಂತಂದರೆ ಹನ್ನೆರಡು ಕಟ್ಟರ್ಸ್ ಇದೆ ಇದರಲ್ಲಿ. ಸೊ ನಾನು ಇದನ್ನು ನಿಮಗೆ ಒಂದು ಫ್ರೂಟನ್ನು ಕಟ್ ಮಾಡಿ ತೋರಿಸ್ತೇನೆ. ಸೊ ನಿಮಗೆ ಗೊತ್ತಾಗುತ್ತೆ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಸೊ ಬನ್ನಿ, ನಾನು ಇಲ್ಲಿ ಒಂದು ಮ್ಯಾಂಗೋವನ್ನು ಕಟ್ ಮಾಡಿ ತರ್ತೇನೆ. ಸೊ ಅದರಲ್ಲಿ ನಮಗೆ ಕಟ್ ಮಾಡಿ ನೋಡೋಣ ಹೇಗೆ ಆಗುತ್ತೆ ಅಂತ. ನೋಡಿ, ಇಲ್ಲಿ ನಾನು ಎರಡು ಮಾವಿನಕಾಯಿ ತೆಗೆದಿದ್ದೇನೆ, ಮಾವಿನ ಹಣ್ಣನ್ನು. ಸೊ ಇದನ್ನೀಗ ನಮಗೆ ಸ್ಟಾರ್ ಶೇಪ್ನಲ್ಲಿ ಕಟ್ ಮಾಡಿ ತೆಗೆಯೋಣ, ಹೇಗೆ ಬರುತ್ತೆ ಅಂತ ನೋಡೋಣ. ನೋಡಿ ಗೈಸ್, ಇದನ್ನು ನಾನು ಕಟ್ ಮಾಡುವಾಗ ತುಂಬ ಸ್ಮೂತಾಗಿ ತುಂಬ ಒಳ್ಳೆಯ ರೀತಿಯಲ್ಲಿ ಇದು ಕಟ್ ಆಗ್ತಾ ಇದೆ. ನೋಡಿ, ಇದು ತುಂಬ ಸೂಪರಾಗಿ ಕಟ್ಟಾಗಿದೆ. ಈಗ ಇದನ್ನು ನಮಗೆ ತೆಗೆಯೋಣ. ತುಂಬ ಸ್ಟಾರ್ ನೋಡಿ, ಒಳ್ಳೆಯ ಒಂದು ಶೇಪ್ನಲ್ಲಿ ಸ್ಟಾರ್ ಕಟ್ಟಾಗಿ ಬಂದಿದೆ. ನೋಡಿ, ಇದನ್ನು ತೆಗೀಲಿಕ್ಕೂ ಕೂಡ ತುಂಬ ಸುಲಭದಲ್ಲಿ ತೆಗಿಬಹುದು. ನೋಡಿ, ಇಲ್ಲಿ ತುಂಬ ಈಸಿಯಾಗಿ ತುಂಬ ಡಿಸೈನ್ ಆಗಿ ಕಟ್ ಮಾಡ್ಬೋದು. ನಾನು ಇನ್ನೊಂದು ಮೂರು ರೀತಿಯಲ್ಲಿ ಕಟ್ ಮಾಡಿ ತೋರಿಸ್ತೇನೆ. ನೋಡಿ, ಬೇರೆ ಬೇರೆ ಶೇಪ್ನಲ್ಲಿ ಕಟ್ ಮಾಡಿ ನೋಡೋಣ. ಈಗ ನಮಗೆ ಈ ಹಾರ್ಟ್ ಶೇಪ್ ಇದೆಯಲ್ಲ, ಅದರಲ್ಲಿ ಒಮ್ಮೆ ಕಟ್ ಮಾಡಿ ನೋಡೋಣ. ಇಲ್ಲಿ ನೋಡಿ, ಈ ಹಾರ್ಟ್ ಶೇಪ್ನಲ್ಲಿ ನಮಗೆ ಇದನ್ನು ಕಟ್ ಮಾಡಿ ನೋಡೋಣ. ನೋಡಿ ಗಾಯ್ಸ್, ಇದು ತುಂಬ ಚೆನ್ನಾಗಿ ಕಟ್ ಆಗ್ತಾ ಇದೆ, ತುಂಬ ಒಳ್ಳೆಯ ರೀತಿಯಲ್ಲಿ ಇದು ವರ್ಕ್ ಆಗ್ತಾ ಇದೆ. ಸೊ ಇದನ್ನು ನಿಮಗೆ ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಬೋದು. ನಾನು ಇನ್ನೂ ಬೇಕಾದರೆ ಬೇರೆ ಶೇಪ್ನಲ್ಲಿ ಕಟ್ ಮಾಡಿ ತೋರಿಸ್ತೇನೆ. ನೋಡಿ, ಈ ದೊಡ್ಡ ಶೇಪ್ ಉಂಟಲ್ಲ, ಈ ಕಟ್ಟರಲ್ಲಿ ನಾನು ಕಟ್ ಮಾಡಿ ತೋರಿಸ್ತೇನೆ.
ನೋಡಿ, ಇದು ತುಂಬ ಈಸಿಯಾಗಿ ಸ್ಮೂತಾಗಿ ಇದು ಕಟ್ ಆಗ್ತಾ ಇದೆ. ಇದೀಗ ನಾನು ದೊಡ್ಡ ಶೇಪ್ನಲ್ಲಿ ಕಟ್ ಮಾಡಿರುವ ಒಂದು ಫ್ಲವರ್ ಶೇಪ್ ಇದು. ಹೀಗೆ ನಮಗೆ ಆ್ಯಪಲ್, ಮ್ಯಾಂಗೋ ಎಲ್ಲ ಫ್ರೂಟ್ಸನ್ನು ನಮಗೆ ಈ ಥರದನ್ನು ನಮಗೆ ಕಟ್ ಮಾಡ್ಬೋದು. ಹಾಗೆ ನಮಗೆ ಇದನ್ನು ಸ್ನ್ಯಾಕ್ಸ್ ಬಾಕ್ಸ್ನಲ್ಲೆಲ್ಲ ಅವರಿಗೆ ಹಾಕಿ ಕೊಡ್ಬೋದು ಸ್ಕೂಲ್ಗೆಲ್ಲ. ಸೊ ನೋಡಿ, ಈ ಪ್ರಾಡಕ್ಟ್ ನಿಮಗೆ ಇಷ್ಟವಾಗಿದ್ದರೆ ನಾನು ಇದರ ಲಿಂಕನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ ಅಥವಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ಇದರ ರೇಟ್ ಬಂದುಬಿಟ್ಟು ತುಂಬ ಕಡಿಮೆ ರೇಟ್ ಇದು. ನಿಮಗೆ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದರ ರೇಟ್ ಬಂದುಬಿಟ್ಟು ಇನ್ನೂರು ರೂಪಾಯಿ. ಇನ್ನೂರು ರೂಪಾಯಿಗೆ ನಮಗೆ ಇಷ್ಟು ಶೇಪ್ ಕಟರ್ ಸಿಗ್ತಾ ಇದೆ. ಸೊ ನಿಮಗೆ ಇದನ್ನು ಈಸಿಯಾಗಿ ನೋಡಿ ಹೀಗೆ ಇದನ್ನು ವಾಶ್ ಮಾಡ್ಬೋದು ತೆಗೆದು, ಮತ್ತು ವಾಪಸ್ ಇದನ್ನು ಫಿಕ್ಸ್ ಮಾಡ್ಬೋದು. ಸೊ ನಿಮಗೆ ಇಷ್ಟವಾದರೆ ಪರ್ಚೇಸ್ ಮಾಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಮಗೆ ನೆಕ್ಸ್ಟ್ ಪ್ರಾಡಕ್ಟನ್ನು ಹೇಗಿದೆ ಅಂತ ನೋಡೋಣ. ಸೊ ನಾನು ನೆಕ್ಸ್ಟ್ ಪರ್ಚೇಸ್ ಮಾಡಿರುವ ಈ ಪ್ರಾಡಕ್ಟ್ ಬಂದುಬಿಟ್ಟು ಫ್ರಿಜ್ನಲ್ಲಿ ಇಡುವ ಸ್ಟೋರೇಜ್ ಬಾಕ್ಸ್ ಇದು. ನಮಗೆ ಫ್ರಿಜ್ನಲ್ಲಿ ನೋಡಿ ತುಂಬ ಪ್ಲೇಸ್ ನಮಗೆ ಇರೋದೇ ಇಲ್ಲಲ್ಲ, ಮತ್ತು ಫ್ರಿಜ್ ಯಾವಾಗಲೂ ನೀಟೇ ಇರೋದಿಲ್ಲ. ಸೊ ಈ ಬಾಕ್ಸ್ ಇದ್ದರೆ ನಮಗೆ ನೀಟಾಗಿ ಫ್ರಿಜ್ನಲ್ಲಿ ಸ್ಟೋರೇಜ್ ಮಾಡಿ ಇಡ್ಬೋದು. ಸೊ ನಮಗೆ ಇದನ್ನೀಗ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ. ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. ಬೆಲ್ ಐಕನನ್ನು ಆನ್ ಮಾಡಿಡಿ. ಸೊ ವಿಡಿಯೋ ಬರುವಾಗ ನಿಮಗೆ ಈಸಿಯಾಗಿ ನೋಡ್ಬೋದು. ನೋಡಿ, ಇದೇ ಬಾಕ್ಸ್ ಬಂದುಬಿಟ್ಟು ನಾವು ಫ್ರಿಜ್ನಲ್ಲಿ ಸ್ಟೋರ್ ಮಾಡಲಿಕ್ಕೆ ಇಡುವ ಈ ಬಾಕ್ಸ್ ಇದು. ಇದರಲ್ಲಿ ಆರು ಪೀಸಸ್ ಬಾಕ್ಸ್ ಸಿಗುತ್ತೆ ನಮಗೆ. ಸೊ ಇದರಲ್ಲಿ ನಮಗೆ ವೆಜಿಟೇಬಲ್ಸ್, ಫ್ರೂಟ್ಸ್ ಮತ್ತು ಸೊಪ್ಪುಗಳು, ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಇರ್ತದಲ್ಲ, ಅದನ್ನೆಲ್ಲ ನಮಗೆ ನೀಟಾಗಿ ಇದರಲ್ಲಿ ಇಡ್ಬೋದು. ಮತ್ತು ತುಂಬ ದಿನ ಇದು ಕೊಳೆಯದೆ ತುಂಬ ನೀಟಾಗಿ ಅದರೊಳಗೆ ಇರುತ್ತೆ. ನೋಡಿ, ನಾವು ಬೇರೆ ಏನಾದರಲ್ಲಿ ಬಾಕ್ಸಲ್ಲಿ ಇಟ್ಟರೆ ಅದರಲ್ಲಿ ನೀರೆಲ್ಲ ಆಗಿಬಿಟ್ಟು ಮತ್ತು ಅದು ಕೊಳೆಯುತ್ತಲ್ಲ. ಸೊ ಇದರಲ್ಲಿ ನೀರೇನು ಆಗುವ ಟೆನ್ಷನ್ ಇಲ್ಲ, ನಮಗೆ ಇದನ್ನು ಚೆನ್ನಾಗಿ ಸ್ಟೋರ್ ಮಾಡ್ಬೋದು. ನೋಡಿ, ನಾನು ಈ ಬಾಕ್ಸನ್ನು ತೋರಿಸ್ತೇನೆ. ಇದೆಲ್ಲ ಬಂದುಬಿಟ್ಟು ಇದರ ಮುಚ್ಚಳ ಇದು. ಸೊ ಈ ಬಾಕ್ಸ್ ನಮಗೆ ಓಪನ್ ಮಾಡಿ ನೋಡೋಣ. ನೋಡಿ, ಇದೆ ಇದರಲ್ಲಿ ಆರು ಪೀಸಸ್ ಸಿಗುತ್ತೆ. ಸೊ ನಮಗೆ ಫ್ರಿಜ್ನಲ್ಲಿ ನೀಟಾಗಿ ನಮಗೆ ಇಡ್ಬೋದು. ಸೊ ಇದರಲ್ಲಿ ನೋಡಿ, ಈ ಲೈನ್ ಲೈನ್ ಥರ ಒಂದು ಬಾಕ್ಸ್ ಥರ ಇದೆಯಲ್ಲ, ಅದನ್ನು ನಾವು ಇಟ್ಟ ನಂತರ ಅದರ ಮೇಲೆ ನಮಗೆ ವೆಜಿಟೇಬಲ್ ಸೊಪ್ಪು ಅಥವಾ ಫ್ರೂಟ್ಸನ್ನು ಇಡಬೇಕು. ಏಕೆಂದರೆ ಅದು ನೋಡಿ ಎಂಥ ಯೂಸ್ಫುಲ್ ನೋಡಿ ಇದು. ಇದನ್ನು ನೋಡಿ, ಇದನ್ನು ಇಟ್ಟರೆ ಇದರ ಮೇಲೆ ನಾವು ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಎಲ್ಲ ಮಡಗಿದ್ರೆ ಅದರ ಕೆಳಗೆ ನೀರೆಲ್ಲ ನಿಲ್ಲುತ್ತೆ. ನೋಡಿ ನೋಡಿ ಅದರ ಕೆಳಗೆ ನಿಲ್ಲುತ್ತೆ. ಸೊ ನಾವು ಮಡಗಿರುವ ವೆಜಿಟೇಬಲ್ಸ್ ಏನು ಕೊಳೆಯೋದಿಲ್ಲ, ತುಂಬ ನೀಟಾಗಿ ನಿಲ್ಲುತ್ತೆ. ಸೊ ನಮಗೆ ಅದರ ನೀರನ್ನೆಲ್ಲ ಚೆಲ್ಬೋದು. ಸೊ ನೋಡಿ, ಇದು ಒಂದು ಒಳ್ಳೆಯ ಪ್ರಾಡಕ್ಟ್ ಇದು. ನಿಮಗೆ ಇದನ್ನು ಪರ್ಚೇಸ್ ಮಾಡ್ಬೋದು. ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ ಮೀಶೋದಲ್ಲಿ. ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ಇದರ ರೇಟ್ ಬಂದುಬಿಟ್ಟು ಇನ್ನೂರ ಅರವತ್ತೆಂಟು ರೂಪಾಯಿಗೆ ಇದು ಸಿಗ್ತಾ ಇದೆ. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ಇನ್ನೂರ ನಲವತ್ತ್ನಾಲ್ಕು ರೂಪಾಯಿ ಸಿಗುತ್ತೆ.
ನಾವು ಆನ್ಲೈನ್ ಪೇಮೆಂಟ್ ಮಾಡೋದ್ರಿಂದ ಸ್ವಲ್ಪ ಆಫರ್ ಆಗಿ ನಮಗೆ ಕಡಿಮೆ ರೇಟ್ನಲ್ಲಿ ಸಿಗುತ್ತೆ. ನೋಡಿ ಗೈಸ್, ಈ ಎರಡು ಲಿಂಕನ್ನು ನಿಮಗೆ ಒಮ್ಮೊಮ್ಮೆ ಒತ್ತಲಿಕ್ಕೆ ಕಷ್ಟವಾಗ್ತಿದ್ದರೆ ನಾನು ಇಲ್ಲಿ ಒಂದು ಕ್ಯೂ ಆರ್ ಕೋಡನ್ನು ನೀಡಿರ್ತೇನೆ. ಸೊ ಅದನ್ನು ನಿಮಗೆ ಸ್ಕ್ರೀನ್ಶಾಟ್ ತೆಗೆದು ಅದನ್ನು ಮೀಶೋದಲ್ಲಿ ನಿಮಗೆ ಕ್ಯಾಮರಾ ಅಂತ ಒಂದು ಐಕಾನ್ ಇರುತ್ತೆ, ಅಲ್ಲಿ ನಿಮಗೆ ಈ ಕ್ಯೂ ಆರ್ ಕೋಡನ್ನು ನೀಡಿದರೆ ನಾನು ತೋರಿಸಿರುವ ಈ ಎರಡು ಪ್ರಾಡಕ್ಟ್ ಕೂಡ ಅಲ್ಲಿ ಬರುತ್ತೆ. ಸೊ ನಿಮಗೆ ಈಸಿಯಾಗಿ ಪರ್ಚೇಸ್ ಮಾಡ್ಬೋದು. ಸೊ ಕ್ಯೂ ಆರ್ ಕೋಡ್ನಿಂದ ಸ್ಕ್ರೀನ್ಶಾಟ್ ತೆಗೆದು ಹೇಗೆ ಪರ್ಚೇಸ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಸೊ ನಿಮಗೆ ಹಾಗೆಯೇ ನೀವು ಪರ್ಚೇಸ್ ಮಾಡ್ಬೋದು. ಸೊ ಗೈಸ್, ನೀವು ಕ್ಯೂ ಆರ್ ಕೋಡ್ನ ಸ್ಕ್ರೀನ್ಶಾಟ್ ತೆಗೆದ ನಂತರ ಮೀಶೋ ಆ್ಯಪನ್ನು ಓಪನ್ ಮಾಡಿ ಹೀಗೆ ಕ್ಯಾಮರಾ ಅಂತ ಇರುತ್ತೆ ಅಲ್ಲ, ಅಲ್ಲಿ ಗ್ಯಾಲರಿಯಲ್ಲಿ ನಾವು ತೆಗೆದ ಸ್ಕ್ರೀನ್ಶಾಟನ್ನು ಜಸ್ಟ್ ಹೀಗೆ ತೆಗೆದರೆ ನಾನು ತೋರಿಸಿದ ಎರಡು ಪ್ರಾಡಕ್ಟ್ ಕೂಡ ಅಲ್ಲಿ ಬರುತ್ತೆ. ಸೊ ಗೈಸ್, ಹೀಗೇನೆ ನಾನು ಎಲ್ಲ ತೋರಿಸಿದ ಪ್ರಾಡಕ್ಟನ್ನು ಒಮ್ಮೆಲೆ ನಿಮಗೆ ಅಲ್ಲಿ ಚೆಕ್ ಮಾಡ್ಬೋದು ಹೇಗಿದೆ ಅಂತ, ಅಥವಾ ನಿಮಗೆ ಪರ್ಚೇಸ್ ಮಾಡಲು ಇಷ್ಟವಿದ್ದರೆ ಅಥವಾ ನಿಮಗೆ ಒಮ್ಮೆಲೆ ನಾನು ತೋರಿಸಿದ ಎಲ್ಲ ಪ್ರಾಡಕ್ಟ್ಗಳನ್ನು ನೋಡಲು ಇಷ್ಟವಿದ್ದರೆ ಹೀಗೆ ನಿಮಗೆ ಈಸಿಯಾಗಿ ನೋಡ್ಬೋದು. ಸೊ ನೆಕ್ಸ್ಟಿನಿಂದ ನಾನು ನನ್ನ ಎಲ್ಲ ವೀಡಿಯೋಗಳಲ್ಲಿ ಈ ಕ್ಯೂ ಆರ್ ಕೋಡನ್ನು ಹಾಕ್ತೇನೆ. ಸೊ ನಿಮಗೆ ಎಲ್ಲ ಪ್ರಾಡಕ್ಟನ್ನು ಈಸಿಯಾಗಿ ನೋಡ್ಬೋದು. ಸೊ ನನ್ನ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching the video.